Hi guys, ನಮಸ್ತೆ. ನೋಡಿ, ಇದು ನೈಟು ನಾವು ದೇವಸ್ಥಾನಕ್ಕೆ ಹೋಗಿದ್ದಾಗ ನಿಜವಾಗ್ಲೂ ತುಂಬಾ ರಶ್ ಇದೆ. ಎಷ್ಟು ರಶ್ ಇದೆ ಅಂತ ಹೇಳೋಕ್ಕೆ ಆಗಲ್ಲ, ಅಷ್ಟು ಸಾವಿರಾರು ಜನ ಇದ್ದಾರೆ ನೈಟಲ್ಲೇ. ಮತ್ತು ಬೆಳಗ್ಗೆ ಅಂತೂ ಇನ್ನೂ ಹೇಳೋಕ್ಕಾಗಲ್ಲ ಬಿಡಿ. ಬೆಳಗ್ಗೆ ವಿಡಿಯೋ ನಾಳೆ ಅಪ್ಲೋಡ್ ಮಾಡ್ತೀನಿ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ. ಇದು ನೈಟುದು ಅಷ್ಟೇ, ನೈಟ್ ವಿಡಿಯೋ ಮಾಡ್ಕೊಂಡಿದ್ದೆ. ಬೆಳಗ್ಗೆದು ಬೇರೆ ಥರನೇ ವಿಡಿಯೋ ಇದೆ, ಅವಾಗೂ ನೋಡಿ ಸಪೋರ್ಟ್ ಮಾಡಿ. ಎರಡು ವಿಡಿಯೋ ಬರುತ್ತೆ ಗಣೇಶಂದು. ಇದು ನಮ್ಮ ನೆಲಮಂಗಲದ ಗಣೇಶಂದು ಜಾತ್ರೆ ಮತ್ತು ಕಡಲೆಕಾಯಿ ಪರಿಷೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಗೈಸ್, ನೋಡಿ ಎಂಜಾಯ್ ಮಾಡಿ. ಗಣೇಶ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನೀವು ಕೂಡ ಕೇಳ್ಕೊಳ್ಳಿ ನಮ್ಗೆ ಒಳ್ಳೇದು ಮಾಡಲಿ ಅಂತ. ನೋಡಿ, ನಾನು ನನ್ನ ತಂಗಿ ನಮ್ಮ ಮನೆಯವರೆಲ್ಲ ನೈಟ್ ಹೋಗಿದ್ವಿ, ಹಂಗಾಗಿ ಎಲ್ಲ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ.
ತುಂಬಾ ರಶ್ ಇದೆ ಗಾಯ್ಸ್.
ಇದು ನಮ್ಮ ಮನೆಯವರು ಊಟ ಕೂತ್ಕೊಂಡಿದ್ರು, ಅಂದರೆ ಬೇರೆ ಬೇರೆ ಕೂತ್ಕೋಬೇಕು ಅಂದರು, ಬಟ್ ನಾವು ಲೇಡೀಸೇ ಬೇರೆ ಜೆಂಟ್ಸೇ ಬೇರೆ ಅಂತ ಹೇಳಿದರು. ಇದು ನಮ್ಮ ಮನೆಯವರು ಹೋಗಿ ಊಟ ಕೂತಿದ್ರು, ಅವಾಗ ವಿಡಿಯೋ ಮಾಡ್ಕೊಂಡಿದ್ರು ಸ್ವಲ್ಪ, ಅದನ್ನೇ ಆ್ಯಡ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಎಷ್ಟೇ ಜನ ಬಂದರೂ ಅಷ್ಟು ಜನಕ್ಕೂ ಮುದ್ದೆ ಊಟನೇ ಇದೆ. ಮುದ್ದೆ, ಇದ್ಕಿದ ಬೇಳೆ ಸಾರು, ಮತ್ತು ಜಾಂಗೀರು, ಹೆಸ್ರು ಬೇಳೆ, ಅನ್ನ, ಸಾಂಬಾರು ಪ್ರತಿಯೊಂದೂ ಮಾಡಿದ್ರು ಗೈಸ್. ಅದು ಎಲ್ರಿಗೂ ಕೂಟಿ ಕೂತು ಕೂರಿಸಿ ಬಾಳೆಲೆ ಊಟ ಹಾಕ್ತಿದ್ರು. ನಿಜವಾಗ್ಲೂ ಸಖತ್ ಖುಷಿ ಆಯಿತು. ಮತ್ತು ಪ್ರತಿ ಸರಿನೂ ಹಿಂಗೆ ಮಾಡ್ತಾರೆ, ಈ ಸರಿ ಅಂತೂ ಇನ್ನೂ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಈ ಸರಿ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಜನನೂ ಅಷ್ಟೇ ಬರ್ತಾ ಬರ್ತಾ ಪ್ರತಿ ವರ್ಷವೂ ಜಾಸ್ತಿನೇ ಆಗ್ತಿದ್ದಾರೆ ಹೊರತು ಕಮ್ಮಿ ಆಗ್ತಾ ಇಲ್ಲ. ಸಿಕ್ಕಾಪಟ್ಟೆ ಜನ ಬರ್ತಾರೆ ಗಣೇಶ ನೋಡೋದಕ್ಕೋಸ್ಕರ. ಇದು ಉದ್ಭವ ಆಗಿರೋ ಗಣೇಶ, ಬಯಲು ಉದ್ಭವ ಗಣೇಶ ಅಂತಲೇ ಕರೀತಾರೆ. ಹಾಗಾಗಿ ಸಿಕ್ಕಾಪಟ್ಟೆ ಎರಡು ಕಡೆನೂ ಎಕ್ಸಿಬಿಷನ್ ಹಾಕಿದ್ದಾರೆ ನೋಡಿ. ಈ ಸೈಡು ಇದೆ, ಕೆಳಗಡೆ ಇನ್ನೊಂದು ಸೈಡು ಇದೆ. ಅದನ್ನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಗೈಸ್, ಯಾಕಂದ್ರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ ಆ ಸೈಡ್ ಅಂತೂ. ಇದು ನಮ್ಮ ಮನೆ ಪಕ್ಕದಲ್ಲೇ ಸ್ವಲ್ಪ ಈ ಕಡೆ ಒಂಚೂರು ವಾಕಬಲ್ ಡಿಸ್ಟೆನ್ಸ್, ಐದು ಐದು ನಿಮಿಷನೂ ಆಗಲ್ಲ ನಮ್ಮ ಮನೆಯಿಂದ ಇಲ್ಲಿಗೆ. ಹಂಗಾಗಿ ನಡ್ಕೊಂಡು ಬಂದ್ವಿ. ನೋಡಿ, ಎಲ್ಲ ಕಡೆ ಸ್ಟಾಲ್ ಹಾಕಿದ್ದಾರೆ, ಅಂಗಡಿಗಳು. ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇದೆ ನೋಡಿ ಗಣೇಶ, ಬಯಲು ಉದ್ಭವ ಗಣೇಶ ಮೂರ್ತಿ. ಇದೇ ಗಣೇಶನ ದೇವಸ್ಥಾನ. ಈ ಇದೇ ಶ್ರೀ ಗಣೇಶನಿಗೆ ಜಾತ್ರೆ ಮಾಡೋದು, ಕಡಲೆಕಾಯಿ ಪರಿಷೆ ಅಂತಾನೆ ಮಾಡ್ತಾರೆ. ಸಿಕ್ಕಾಪಟ್ಟೆ ಕಡಲೆಕಾಯಿ ಎಲ್ಲ ಇತ್ತು. ಬೆಳಗ್ಗೆದು ವಿಡಿಯೋ ಮಾಡ್ಕೊಂಡಿದ್ದೆ ಕಡಲೆಕಾಯ್ದು, ಯಾಕಂದ್ರೆ ನೈಟ್ ಎಲ್ಲ ಅದೆಲ್ಲ ನಮಗೆ ಮಾಡ್ಕೊಳಕ್ ಆಗ್ಲಿಲ್ಲ, ಸಿಕ್ಕಾಪಟ್ಟೆ ರಶ್ ಇತ್ತು. ಇನ್ನು ಬೆಳಗ್ಗೆ ನೋಡಿದ್ರೆ ನೀವು ಏನು ಅನ್ಕೋತೀರ ಗೈಸ್, ನೋಡಿ ಸಪೋರ್ಟ್ ಮಾಡಿ. ನಿಜವಾಗ್ಲೂ ತುಂಬಾನೇ ಒಳ್ಳೇದಾಗುತ್ತೆ, ಗಣೇಶ ಕಾಪಾಡ್ತಾನೆ ಅಂತಾನೆ ಹೇಳ್ತೀನಿ ಇದನ್ನ. ಇದು ನೋಡಿ, ಸುಮ್ಮನೆ ಅದೇ ಹೋಗಿದ್ರಲ್ಲ ಹಂಗೆ ವಿಡಿಯೋ ಮಾಡ್ಕೊಂಡಿದ್ವಿ. ಬಟ್ ಅಲ್ಲಿ ಸೌಂಡ್ ಬೇರೆ ಜಾಸ್ತಿ, ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಿ, ನಾನು ವಾಯ್ಸ್ ಕೇಳಿಸುತ್ತೋ ಇಲ್ವೋ ನಿಮಗೆ ಗೊತ್ತಿಲ್ಲ, ಬಟ್ ಜೊತೆಗೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಯಾಕಂದ್ರೆ ಆ ಸೌಂಡು ನ್ಯಾಚುರಲ್ ಆಗಿರುತ್ತಲ್ವ, ಅದನ್ನು ಬೇಜಾರು ಒಂಥರ ಇದು ಮಾಡೋದಕ್ಕೆ ಡಿಲೀಟ್ ಮಾಡೋಕ್ಕೆ. ಹಾಗಾಗಿ ಅದ್ರ ಜೊತೆಗೆ ವಾಯ್ಸ್ ಕೊಡ್ತಿದ್ದೀನಿ, ಬೇಜಾರು ಮಾಡ್ಕೊಂಬಿಡಿ. ಇದು ನೋಡಿ ಭರತನಾಟ್ಯದ ಇದಕ್ಕೆ ಹಾಡಿತ್ತು, ಬಟ್ ಹಾಡು ಹಾಕಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಮ್ಯೂಟ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಅದು ನನಗೂ ಗೊತ್ತಿಲ್ಲ ಇನ್ನು ಸರಿ ನೋಡ್ತೀನಿ. ಎಷ್ಟು ಜನ ಇದ್ದಾರೆ ಅಂತ ನೋಡಿ ಗೈಸ್. ದೇವ್ರ ದರ್ಶನಕ್ಕೊಂದು ಸಾಲ ಆದರೆ ಮತ್ತೆ ಪ್ರಸಾದಕ್ಕೆ ದೇವ್ರ ದರ್ಶನ ಮಾಡ್ಕೊಂಡವರೆಲ್ಲ ಪ್ರಸಾದಕ್ಕೆ ಹೋಗ್ತಾರೆ. ಹಾಗಾಗಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ರಶ್ ಇರುತ್ತೆ ಅಂದರೆ ಹೇಳೋಕ್ಕಾಗೋದೇ ಇಲ್ಲ, ಅಷ್ಟು ರಶ್. ಇದು ನಮ್ಮ ಮನೆಯವರು ವಿಡಿಯೋ ಮಾಡ್ಕೊಂಡಿದ್ದಾರೆ, ಕರೆಕ್ಟಾಗಿ ಮಾಡ್ಕೊಂಡಿಲ್ಲ ಅವರು, ಆನೆ ಆನೆ ಥರ ಮಾಡಿದ್ದಾರೆ. ಮೇಲೆ ದುರ್ಗಾದೇವಿ ಕೂತಿರೋ ಥರ ತುಂಬಾ ಚೆನ್ನಾಗಿದೆ. ಇದೇ ಟೆಂಪಲ್, ಗಣೇಶನ ದೇವಸ್ಥಾನ ಇದೇನೇನೆ.
ಶಿವತಾಂಡವ ನೃತ್ಯವನ್ನ ಬಹಳ ಅಚ್ಚುಕಟ್ಟಾಗಿ, ಬಹಳ ಅದ್ಭುತವಾದ
ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇನ್ನು ಬೆಳಗ್ಗೆ ಅಂತೂ ಇನ್ನೂ ತುಂಬಾನೇ ಚೆನ್ನಾಗಿರುತ್ತೆ ಗೈಸ್. ಬಟ್ ನೈಟ್ ಒಂಥರ ವೈಬ್ ಇದು ಇರುತ್ತೆ ಬಾಯ್ಸು, ಬೆಳಗ್ಗೆ ಒಂಥರ ಇರುತ್ತಲ್ವ ಗೈಸು.
ಮನರಂಜನೆ ನೀಡಿದಂತ ಪುಟಾಣಿ ಕುಮಾರಿ ಆದ್ಯ ಮತ್ತು ಪ್ರತಿಭಾ ಅವರಿಗೆ ನಮ್ಮ ಸಮಿತಿಯ ಪರವಾಗಿ ಧನ್ಯವಾದಗಳು.
ಇದು ಚೆನ್ನಾಗಿದೆ ನೋಡಿ. ಮತ್ತು ಏನು ಗೊತ್ತಾ, ಎಲ್ಲಿ ನೋಡಿದ್ರು ಡ್ರೋನ್ ಬಿಟ್ಟಿದ್ರು ಈ ಸರಿ. ಸುಮಾರು ಒಂದು ಏಳೆಂಟು ಒಂಬತ್ತು ಡ್ರೋನ್ ಅಂತಲೇ ಹೇಳ್ಬೋದು.
ಇನ್ನು ಮುಂದೆನೂ ಸಹ ಈ ಕಲಾ ಕಲಾ ಸರಸ್ವತಿ ಅವರಿಗೆ ಒಲಿಲಿ, ಇನ್ನು ಮುಂದೆ ಒಂದು ಉನ್ನತ ವಾದಂತಹ ಪ್ರತಿಭೆಯನ್ನು ಅವರು ಗಳಿಸಲಿ ಅಂತ ಭಗವಂತನ ಪರವಾಗಿ ಅವರಿಗೆ.
ಮಕ್ಕಳೆಲ್ಲ ಭರತನಾಟ್ಯ ಮಾಡ್ತಿದ್ದಾರೆ ನೋಡಿ. ಯಾಕೆ ಡ್ರೋನ್ ಬಿಟ್ಟಿದ್ದಾರೆ ಅಂದರೆ ಸಿಕ್ಕಾಪಟ್ಟೆ ಕಳ್ತನ ಆಗುತ್ತೆ ಇಂಥ ಟೈಮಲ್ಲಿ, ಸರಗಳ್ಳತನ ಅವೆಲ್ಲ ತುಂಬಾ ಜಾಸ್ತಿ ಆಗ್ತವೆ. ಹಾಗಾಗಿ ಡ್ರೋನ್ ಬಿಟ್ಟಿದ್ದಾರೆ. ಎಲ್ಲಿ ಡ್ರೋನ್ ಬಿಟ್ಟು ವಾಚ್ ಮಾಡ್ತಾ ಇರ್ತಾರೆ. ಎಲ್ಲಿ ಏನೇ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಅವ್ರು ಅನೌನ್ಸ್ ಮಾಡ್ತಾ ಇರ್ತಾರೆ ಮೈಕಲ್ಲಿ, ಈ ಥರ ಕಳ್ಳರು ಬಂದಿದ್ದಾರೆ ಅಂತ. ಬೆಳಗ್ಗೆ ಅದೆಲ್ಲ ಇದೆ, ತೋರಿಸ್ತೀನಿ ನಿಮಗೆ. ಬೆಳಗ್ಗೆ ವಿಡಿಯೋದಲ್ಲಿದೆ ನೋಡಿ, ಎಷ್ಟು ಜನ ಕಳ್ಳರು ಬಂದಿದ್ದಾರೆ ಏನು ಅಂತ ಎಲ್ಲನೂ ಅನೌನ್ಸ್ ಮಾಡ್ತಾ ಇರ್ತಾರೆ. ಇದು ನೋಡಿ ಗಿರಿಜಾ ಕಲ್ಯಾಣ ಮಾಡ್ತಾರೆ ನೈಟು. ಹಾಗಾಗಿ ಗಿರಿಜಾ ಕಲ್ಯಾಣದ ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡಿದ್ದು ನಮ್ಮ ಮನೆಯವರು. ಗಿರಿಜಾ ಕಲ್ಯಾಣ ಮಾಡ್ಕೊಂಡಿದ್ದಾರೆ. ಈ ಈ ಕಡೆ ಮಕ್ಕಳು ಭರತನಾಟ್ಯ ಮಾಡ್ತಿದ್ದಾರೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಫಂಕ್ಷನ್ ಅಂತಲೇ ಹೇಳ್ಬೋದು. ಸ್ವಲ್ಪ ಬೇಗ ಹೋಗಬೇಕು. ಹೋಗಿ ನಾವು ಎಷ್ಟು ಎಂಟು ಗಂಟೆಗೆ ಹೋಗಿದ್ದು, ಬರೋಷ್ಟೊತ್ತಿಗೆ ಹನ್ನೊಂದುವರೆ ಆಯಿತು ಗೈಸ್ ಮನೆಗೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಅಂತ ನೋಡಿ ಮಕ್ಕಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಖುಷಿ ಆಗುತ್ತೆ ಇಂಥವೆಲ್ಲ ನೋಡೋದಕ್ಕೆ. ಅಂದರೆ ಏನು ಗೊತ್ತಾ, ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ ಈ ಥರ ಎಲ್ಲ ಹೋದಾಗ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಮಕ್ಕಳಿಗೆ ಎಷ್ಟು ಚೆನ್ನಾಗಿ ಭರತನಾಟ್ಯ ಮಾಡ್ತಾರೆ. ಇದಕ್ಕೆ ಇದನ್ನು ಕೊಟ್ಟಿಲ್ಲ ನಾನು ಹಾಡು, ಯಾಕಂದರೆ ಮತ್ತೆ ಕಾಪಿರೈಟ್ ಬರುತ್ತೆ ಅನ್ನೋ ಭಯಕ್ಕೆ ಕ್ಯಾನ್ಸಲ್ ಮಾಡಿದ್ದೀನಿ. ಮ್ಯೂಟ್ ಮಾಡಿಬಿಟ್ಟು ನಾನು ವಾಯ್ಸ್ ಕೊಡ್ತಾ ಇದ್ದೀನಿ ಅಷ್ಟೇ. ನೋಡಿ ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ರಶ್ ಅಂದರೆ ನಿಜವಾಗ್ಲೂ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳಿದ್ರಂತೂ ತುಂಬಾ ಕಷ್ಟ ಗೈಸ್. ಆದರೂ ಚಿಕ್ಕ ಮಕ್ಕಳು ಕರ್ಕೊಂಬರ್ತಾರೆ. ಹಾಗಾಗಿ ದೊಡ್ಡ ಮಕ್ಕಳಾದರೆ ಓಕೆ, ಓಡಾಡ್ಕೊಂಡು ಊಟ ಮಾಡ್ಕೊಂಡು ಬರ್ಬೋದು. ಚಿಕ್ಕ ಮಕ್ಕಳಾದ್ರೆ ತುಂಬಾ ಕಷ್ಟ. ಅದರಲ್ಲೂ ಕರ್ಕೊಂಬರ್ತಾರೆ, ಪರವಾಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಗಿರಿಜಾ ಕಲ್ಯಾಣ ಇದು. ನೈಟ್ ಗಿರಿಜಾ ಕಲ್ಯಾಣ ಮಾಡ್ತಾರೆ. ಬೆಳಗ್ಗೆ ಗಣೇಶಂದು ಬ್ರಹ್ಮರಥೋತ್ಸವ ಇರುತ್ತೆ. ಅದನ್ನೇ ಎಲ್ಲ ವಿಡಿಯೋ ಮಾಡ್ಕೊಂಡಿದ್ದೀನಿ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ. ತುಂಬಾ ಚೆನ್ನಾಗಿದೆ ಗಣೇಶಂದು ಬ್ರಹ್ಮರಥೋತ್ಸವ. ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದು ನೋಡಿ ಊಟಕ್ಕೆ ಕೂತಿದ್ದಿದ್ದು. ಏನೇನು ಊಟ ಬಡಿಸಿದ್ರು ಅಂತ ಅಂದರೆ ಹೇಳಿದ್ನಲ್ಲ, ಜಿಲೇಬಿ, ಮಿಕ್ಕಿದ ಬೇಳೆ ಸಾಂಬಾರು, ರೈಸು. ಮತ್ತು ಯಾಕಂದರೆ ಇದು ನಮ್ಮನೆ ವಿಡಿಯೋ ಮಾಡ್ಕೊಂಡಿರೋದು. ನಮ್ಮನೆಯವ್ರು ಒಂದು ಸರಿ ವಿಡಿಯೋ ಮಾಡ್ಕೊಂಡಿದ್ದಾರೆ, ನಾನು ಒಂದು ಸರಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇಬ್ಬರು ಬೇರೆ ಬೇರೆ ಹೋಗಿದ್ವಲ್ಲ ಊಟಕ್ಕೆ, ಜೆಂಟ್ಸ್ ಮತ್ತು ಲೇಡೀಸ್ ಬೇರೆ ಥರ. ಯಾಕಂದರೆ ಅದು ಆ್ಯಕ್ಚುಲಿ ಒಳ್ಳೇದು ಅಂತಲೇ ಹೇಳ್ತೀನಿ ನಾನು. ಈಗ ಕೆಲವರು ಇಂಥ ಟೈಮಲ್ಲಿ ಅಡ್ವಾಂಟೇಜ್ ತೊಗೊಳೋದು ಜಾಸ್ತಿ. ಕೆಲವು ಎಲ್ಲರೂ ಅಂತ ಹೇಳಲ್ಲ ನಾನು, ಕೆಲವರು ಆ ಥರ ಮಾಡ್ತಾರೆ. ಹಾಗಾಗಿ ಈ ಸರಿ ಬೇರೆ ಬೇರೆನೇ ಮಾಡಿದ್ರು. ಮತ್ತು ತಳ್ಳಾಟ ಜಾಸ್ತಿ ಗಾಯ್ಸ್, ಏನು ಗೊತ್ತಾ, ತಳ್ಳಿಬಿಟ್ಟು ತಳ್ಳಿಬಿಟ್ಟು ಹೋಗ್ತಾ ಇರ್ತಾರೆ. ಹಾಗಾಗಿ ಲೇಡೀಸಿಗೆ ಬೇರೆ ಮಾಡಿದ್ರೆ ಆರಾಮಾಗಿರುತ್ತಲ್ಲ ಅಂದ್ಬಿಟ್ಟು ಲೇಡೀಸ್ಗೆ ಬೇರೆ ಜೆಂಟ್ಸ್ಗೆ ಬೇರೆ ಮಾಡಿದ್ರು ಈ ಸರಿ ಲೈನ್ಗಳನ್ನೆಲ್ಲ. ಹಾಗಾಗಿ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಈ ಸಲ. ಯಾನು ಏನು ಕಷ್ಟ ಆಗಲಿಲ್ಲ. ಹೋದ್ಸರಿ ನೈಟು ನಾವು ನಿಜವಾಗ್ಲೂ ಟೆಂಪಲ್ಗೆ ಹೋಗಿರ್ಲಿಲ್ಲ ಗೈಸ್, ಯಾಕಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು, ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೋಗಿರ್ಲಿಲ್ಲ ನಾವು. ಈ ಸರಿ ನೋಡೇ ಬಿಡೋಣ ಅಂತ ಹೋದ್ವಿ. ಮನೆ ಹತ್ರನೇ ಇರೋದಲ್ವ, ಎಲ್ಲರೂ ಹೋಗ್ತಾರೆ, ನಾವು ಹೋಗದೇ ಇದ್ದರೆ ಅದು ಏನೋ ಒಂಥರ ಮನ್ಸಿಗೆ ಸಮಾಧಾನ ಆಗಲ್ಲ ದೇವಸ್ಥಾನ ದೇವಸ್ಥಾನಕ್ಕೆ. ಹಾಗಾಗಿ ಹೋಗಿದ್ವಿ ನೈಟೇನೆ.
ಮುಂದೆ ಹೋಗಿ ಸರ್, ಇನ್ನು ಮುಂದೆ ಹೋಗಿ.
ತುಂಬಾ ಖುಷಿ ಆಯಿತು, ಚೆನ್ನಾಗಿ ಎಲ್ಲ ವ್ಯವಸ್ಥೆ ಮಾಡಿದ್ರು ಈ ಸರಿ ಅಂತಲೇ ಹೇಳ್ಬೋದು.
ಅಲ್ಲಿ ಎರಡು ಕಡೆ ಕೌಂಟರ್ ಖಾಲಿ ಇದೆ. ಭೋಜಪ್ಪ ಅವರಿಂದ ಸಾವಿರದ ಒಂದು ರೂಪಾಯಿ ಕಾಣಿಕೆ, ಧನ್ಯವಾದಗಳು ಭೋಜಪ್ಪ ಮತ್ತು ಕುಟುಂಬದವ್ರಿಗೆ.
ಎಷ್ಟು ಚೆನ್ನಾಗಿದೆ.
ಹೋಗಿ ಮುಂದೆ ಹೋಗಿ ಸರ್, ಹೋಗಿ, ಜಾಗ ಇದೆ, ಮುಂದೆ ಹೋಗಿ, ಆ ಕಡೆ ಹೊರಗಡೆ ಗ್ರೌಂಡ್ ಹೋಗಿ.
ಹೇಮ ಪ್ರೇಮ ಮಾರೇಗೌಡ ಅಂತ ನೂರು ರೂಪಾಯಿ ಕಾಣಿಕೆ. ಧನ್ಯವಾದಗಳು ಪ್ರೇಮ ಮಾರೇಗೌಡ ಮತ್ತು ಕುಟುಂಬದವರು. ಸರ್, ಅಲ್ಲಿ ಹೋಗೋರು ದಾರಿ ಬಿಡಿ. ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳಿಗೆ ಒಂದು ಮನವಿ ಏನಂದ್ರೆ, ಪುಟಾಣಿ ಶ್ರೇಯಾ ಡಿ ಅವರಿಂದ ನೂರೊಂದು ರೂಪಾಯಿ ಕಾಣಿಕೆ. ಧನ್ಯವಾದಗಳು ಶ್ರೇಯಾ ಮತ್ತು ಕುಟುಂಬದವರಿಗೆ.
ಇದೇ ಗಣೇಶನ ದೇವಸ್ಥಾನ, ಒಳಗಡೆ ಇದೆ ಗಣೇಶನ, ಕಾಣಿಸಿಲ್ಲ ಬೈಸ್.
ನಿತಿನ್ ಅವರಿಂದ ನೂರು ರೂಪಾಯಿ ಕಾಣಿಕೆ.
ಬೆಳಗ್ಗೆ ತೋರಿಸಿದ್ದೀನಿ ನಾನು, ಬೆಳಗ್ಗೆ ವಿಡಿಯೋದಲ್ಲಿ ಗಣೇಶನ ನೀಟಾಗಿ ವಿಡಿಯೋ ಮಾಡ್ಕೊಂಡು ಬಂದಿದ್ದು.
ಧನ್ಯವಾದಗಳು. ಜೀವಿತ ಅವರಿಂದ ನೂರು ರೂಪಾಯಿ.
ಅಷ್ಟು ರಶಲ್ಲೂ ಬೈತಾ ಇದ್ರು ಹುಡುಗರು, ಏನಮ್ಮ ವಿಡಿಯೋ ಎಲ್ಲ ಮಾಡ್ತೀರಿ ರಶಲ್ಲೂ ಅಂತ. ಪರವಾಗಿಲ್ಲ ಅಂದ್ಬಿಟ್ಟು ಮಾಡ್ಕೊಂಡು ಬಂದೆ ನೋಡಿ ಅಂತಂದು ಅಂತ.
ವೇಣುಪ್ಪ ಅವರಿಂದ ಐನೂರು ರೂಪಾಯಿ ಕಾಣಿಕೆ. ಧನ್ಯವಾದಗಳು ವೇಣು ಮತ್ತು ಪವನ್ ಅವರಿಗೆ.
ನಾವು ಅದು ಬೆಳಗ್ಗೆ ತೋರಿಸಿದ್ದೀನಿ ಗಣೇಶನ. ನೈಟು ನಮ್ಮ ಮನೆಯವರಿಗೆ, ನಮ್ಮ ಮನೆಯವ್ರ ಹತ್ರ ಮೊಬೈಲ್ ಇತ್ತು, ಅವರು ಅಷ್ಟು ವಿಡಿಯೋ ಮಾಡ್ಕೊಳಕ್ಕೆ ಆಗಿಲ್ಲ ಹತ್ರಕ್ಕೆ ಹೋಗಿ. ತುಂಬಾ ರಶ್ ಇತ್ತಲ್ವ, ಹಾಗಾಗಿ ದೂರದಿಂದನೇ ವಿಡಿಯೋ ಮಾಡ್ಕೊಂಡಿದ್ದಾರೆ. ಗಣೇಶ ನೀಟ್ ಕಾಣಿಸುತ್ತೆ. ದ್ವಿಚಕ್ರದ ಮಧ್ಯೆಲ್ಲ ನೋಡಿ ಈಶ್ವರ ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ, ಅರ್ಧನಾರೀಶ್ವರನ ಥರ ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಫಸ್ಟು ನಮ್ಮ ಮನೆಯವ್ರು ಹೋಗಿ ಬಂದಿದ್ದರು, ಆಮೇಲೆ ನಾನು ನನ್ನ ತಂಗಿ ಹೋಗಿದ್ದು.
ಪುಟಾಣಿ ನಿಶಾಂತ್ ಅವರಿಂದ ನೂರು ರೂಪಾಯಿ ಕಾಣಿಕೆ.
ಫಸ್ಟ್ ನಮ್ಮ ಮನೆಯವ್ರು ಹೋಗಿ ಬಂದ್ಬಿಟ್ಟು ಹೋದ್ರೆ ರಶ್ ಇರುತ್ತೆ ಅಲ್ಲ ಅಂತ ಆಮೇಲೆ ಹೋದ್ವಿ ನಾವು.
ಧನ್ಯವಾದಗಳು.
ಇದು ನೋಡಿ ನಾವು ಹೋಗಿದ್ದು, ಇಲ್ಲಿಂದಾನೇ ಸ್ಟಾರ್ಟ್ ಆಗುತ್ತೆ ನೋಡಿ.
ನೋಡಿ ಗಾಯ್ಸ್, ನೈಟ್ ನೈಟು ಹಬ್ಬ ನಡೀತಾ ಇದೆ ಜಾತ್ರೆ, ಅದಕ್ಕೆ ದರ್ಶನ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದೀವಿ. ಇಲ್ಲಿಂದಾನೇ ಸ್ಟಾರ್ಟ್ ಆಗಿದೆ ನೋಡಿ ಹೇಗಿದೆ ಅಂತ. ನೀವು ಕೂಡ ಎಂಜಾಯ್ ಮಾಡಿ ನೋಡಿ. ನೋಡಿ ಗಾಯ್ಸ್, ನೈಟ್ ಲೈಟಿಂಗ್ಸ್ ಎಲ್ಲ. ನನ್ನ ತಂಗಿ ಇಲ್ಲೆಲ್ಲ ವೆಯ್ಟ್ ಮಾಡ್ತಿದ್ದಾಳೆ ಪೂರ್ಣಿಮಾ, ಅದಕ್ಕೆ ಹೋಗ್ತಾ ಇದೀವಿ.
ನೋಡಿ, ಈ ಕಡೆ ಹೋಗ್ತಾ ಇದ್ದಾರೆ. ಈ ಕಡೆ ಹೋಗ್ತಾ ಇದ್ದಾರೆ ನೋಡಿ.
ನೋಡಿ ಗಾಯ್ಸ್, ಪ್ರಸಾದಕ್ಕೆ ಎಷ್ಟು ಜನ ನಿಂತಿದ್ದಾರೆ.
ಏ ನನ್ನನ್ನು ತೆಗ್ಬಿಡ,
ಎಲ್ಲ
ಹೊಳೆ ಎಲ್ಲ ಸುತ್ತಾಕೊಂಡ್ ಬಂದಿದೀವಿ.
ನೈಟ್ ದೇವ್ರ ದರ್ಶನ ಮತ್ತೆ ಪ್ರಸಾದ ಎರಡು ಇದೆ, ಎರಡಕ್ಕೂ ಲೈನ್ ನಿಂತಿದ್ದಾರೆ ನೋಡಿ. ಇದು ಲೇಡೀಸ್ಗೆ ಅಂತಾನೆ ಮಾಡಿದ್ದಾರೆ, ಲೇಡೀಸಿಗೆ ಬೇರೆ ಜೆಂಟ್ಸಿಗೆ ಬೇರೆ. ಯಾಕಂದ್ರೆ ಈ ಟೈಮಲ್ಲಿ ಸ್ವಲ್ಪ ಸರಗಳ್ತನವೆಲ್ಲ ಜಾಸ್ತಿ ಆಗ್ತಾವಲ್ಲ, ಹಾಗಾಗಿ ಬೇರೆ ಬೇರೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಸ್ಪೆಷಾಲಿಟಿ ಮಾಡಿದ್ದಾರೆ ಈ ಸರಿ ಅಂತಾನೆ ಹೇಳ್ಬೋದು ನೋಡಿ.
ಅವಕಾಶ ಮಾಡಿಕೊಡಿ. ಕಲ್ಲಪ್ಪ ಮತ್ತು ಕುಟುಂಬದವರಿಂದ ಐನೂರು ರೂಪಾಯಿ ಕಾಣಿಕೆ. ಧನ್ಯವಾದಗಳು ಕಲ್ಲಪ್ಪ.
ಈ ಸೈಡ್ ಎಲ್ಲ ಜೆಂಟ್ಸ್ದು ನೋಡಿ ಗಾಯ್ಸ್. ಇಷ್ಟು ಜನ ನೈಟ್ ಊಟಕ್ಕೆ. ಇನ್ನು ಇದು ಐದನೇ ಪಂಕ್ತಿನೇನು, ಎಷ್ಟು ಜನ ಇದ್ದಾರೆ ನೋಡಿ, ಸಾವಿರಾರು ಜನ ಒಂದು ಟೈಮ್ಗೆ.
ಹ್ಞೂ, ಬೇರೆದ್ಕಿದು.
ಸಿವಿಲ್ ನ್ಯಾಯಾಧೀಶರಾದಂತಹ ಶ್ರೀಯುತ ಸಂದೇಶ್ ಸಾಹೇಬರು ಹಾಗೂ ಅವರ ಧರ್ಮಪತ್ನಿಯವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಬಹಳ ವಿಶೇಷವಾಗಿ ಬಹಳ ಭಕ್ತಿ ಭಯದಿಂದ ಹಾಗೂ ಮಡಿಕೆಯಿಂದ, ಏನು ಮಡಿವಂತಿಕೆಯಿಂದ ಅವರು ಈ ಬೂಂದಿನ ಸ್ವಾಮಿಗೆ ಮಾಡ್ಕೊಡ್ತಾ ಇದ್ದಾರೆ.
ನಾವ್ ಹಿಂಗಾಸ್ತಿ ಹೋಗಕ್ಕಾಗಲ್ಲ, ಹೋಗ್ಬೋದಾ?
ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಧನ್ಯವಾದವನ್ನ ಅವರಿಗೆ ಅರ್ಪಿಸೋಣ.
ಆ ಯಾವ ಕಡೆಯಿಂದ? ಈ ಕಡೆ ಹಿಂದ್ಗಡೆಯಿಂದ? ಇಲ್ಲ, ಹೋಗಕ್ಕಾಗಲ್ಲ ಮೀ. ಹೌದಾ?
ಜಯತ್ರಿ ಇವರಿಂದ ನೂರು ರೂಪಾಯಿ ಕಾಣಿಕೆ, ಧನ್ಯವಾದಗಳು.
ಹೋಗ್ಬೋದು. ಯಾವ ಕಡೆಯಿಂದ? ಈ ಕಡೆಯಿಂದ ಹೋಗ್ಬೋದು. ಬಾ, ಕಾಣಿಸುತ್ತೆ ಬಾ. ಯಾರು ನೀನು?
ನಾಗರಾಜ್ ಜಮುನಾ ಇವರಿಂದ ಇನ್ನೂರು ರೂಪಾಯಿ ಕಾಣಿಕೆ, ಧನ್ಯವಾದಗಳು.
ಚೆನ್ನಾಗಿಲ್ಲ, ಬೇಡ. ಏನಿಲ್ಲ ನೋಡು, ಹಂಗೆ ಅಂತ ಚೆನ್ನಾಗೇ ಕಾಣ್ತಿದೆ. ನಾನು ಕೊಡೋ ಕೊಡೋಣ ತೆಗಿಬೇಕು ತಾನೇ ನೀನು? ಅಯ್ಯ, ತಾನೇ ನಾನು ನಾನು ಐಡಿಯಾನೇ ಬರ್ಲಿಲ್ಲ.
ಈರಲ್ಗಯ್ಯ ಬೈರೇಗೌಡನಹಳ್ಳಿ ಇವರಿಂದ ನೂರು ರೂಪಾಯಿ ಕಾಣಿಕೆ. ಪುಟ ಇತ್ತು ರಸೀದು.
ಗಣೇಶನ್ ತಕೊಳಕ್ ಹೋಗಿ ಕಾಣಲ್ಲ ಹೇಳು ಗಣೇಶ. ನಾನು ಮರ್ತೆ ನಿನ್ಗೆ ಹೇಳೋದು. ಹೇಳ, ಜ್ಞಾಪಕನೇ ಬರ್ಲಿಲ್ಲ.
ನಾಗರಾಜು ನೆಲಮಂಗ್ಲ ಇವರಿಂದ ನೂರು ರೂಪಾಯಿ ಕಾಣಿಕೆ, ಧನ್ಯವಾದಗಳು. ಹಿತ ಇವರಿಂದ ನೂರು ರೂಪಾಯಿ ಕಾಣಿಕೆ, ಧನ್ಯವಾದಗಳು.
ಅಮ್ಮ ಪೂರ್ಣಿಮಾ, ಇಲ್ಲಿ ನೋಡಿ, ಇಲ್ಲಿ ಇನ್ನೂ ಎಷ್ಟು ಜನ ಅವ್ರೆ. ಹಾ.
ಚೇತನ್ ರಾಯನಗರ ಇವರಿಂದ ನೂರು ಧನ್ಯವಾದಗಳು. ನಾಗರಾಜ್ ಮೇಸ್ತ್ರಿ ಇವರಿಂದ ಇನ್ನೂರು ರೂಪಾಯಿ ಕಾಣಿಕೆ.